ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ Dhan ಆ್ಯಪ್ಗೆ ದುಡ್ಡು ಆ್ಯಡ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು Dhan app open ಮಾಡಿ ಲಾಗಿನ್ ಆಗಿ. ನೀವು ಧನ್ನಲ್ಲಿ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡಿ ಫಸ್ಟ್ ಟೈಮ್ ಮನಿ ಆ್ಯಡ್ ಮಾಡೋರಾಗಿದ್ದರೆ ನಿಮಗೆ ಇಲ್ಲಿ ಹೋಮ್ ಪೇಜಲ್ಲೇ ಇರುತ್ತೆ "Investment account is ready, add money" ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ. ಅಥವಾ ಇಲ್ಲಿ ಕೆಳಗಡೆ home, watch list, portfolio, order, money ಅಂತ ಆಪ್ಷನ್ ಇದೆ. ಇಲ್ಲಿ ಮನಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಥವಾ ಲೆಫ್ಟ್ ಸೈಡ್ ಟಾಪ್ ಕಾರ್ನರ್ ಅಲ್ಲಿ ಕಾಣಿಸ್ತಾ ಇರೋ ನಿಮ್ಮ ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫಂಡ್ಸ್ ಇನ್ ಅಕೌಂಟ್ಸ್ ಅಂತ ಇದೆ. ಅದರ ಮುಂದೆ ಟಾಪ್ ಅಪ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ. ಇಲ್ಲಿ ಮೊದಲು ಅವೈಲೇಬಲ್ ಫಾರ್ ಇನ್ವೆಸ್ಟಿಂಗ್ ಅಂತ ಇದೆ, ಅಂದ್ರೆ ಇನ್ವೆಸ್ಟಿಂಗ್ ಮಾಡೋಕೆ ಅವೈಲೇಬಲ್ ಇರುವಂತಹ ಬ್ಯಾಲೆನ್ಸ್ ಇದು. ನೆಕ್ಸ್ಟ್ ಮನಿ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮನಿ ಮೇಲೆ ಕ್ಲಿಕ್ ಮಾಡಿ. ಎಷ್ಟು ಅಮೌಂಟ್ ಆ್ಯಡ್ ಮಾಡಬೇಕು ಅಂತಿದ್ದೀರೋ ಆ ಅಮೌಂಟ್ನ ಇಲ್ಲಿ ಎಂಟರ್ ಮಾಡಿ. ಟಾಪ್ ಅಪ್ ಫಂಡ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬಹಳಷ್ಟು ಪೇಮೆಂಟ್ ಮೆಥಡ್ಸ್ ತೋರಿಸುತ್ತೆ. ಮೊದಲನೇದಾಗಿ UPI ಅಂತ ಇದೆ. ನೀವು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡುವಾಗ ಯಾವ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಟ್ಟಿದ್ದೀರೋ ಅದರ UPI ID ಇಲ್ಲಿ ಎಂಟರ್ ಮಾಡಿ ಮನಿ ಆ್ಯಡ್ ಮಾಡಬಹುದು. ಅಥವಾ ಇಲ್ಲಿ ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈಸಿಯೆಸ್ಟ್ ಆಪ್ಷನ್ ಆಗಿರುವಂತಹ ಗೂಗಲ್ ಪೇ, ಪೇಟಿಎಂ ಹಾಗೂ ಫೋನ್ ಪೇ ಆಪ್ಷನ್ನ ಇಲ್ಲಿ ತೋರಿಸುತ್ತೆ. ನೀವು ಯಾವುದರ ಮುಖಾಂತರ ಬೇಕಾದರೂ ಪೇ ಮಾಡ್ಬೋದು. ಇಲ್ಲಿ ನಾನು ಗೂಗಲ್ ಪೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರ ಕೆಳಗೆ ಆ್ಯಡ್ ಮನಿ ಟು ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ಸೀದಾ ರೀಡೈರೆಕ್ಟ್ ಆಗಿ ಗೂಗಲ್ ಪೇ ಓಪನ್ ಆಗುತ್ತೆ. ಅಲ್ಲಿ ಹೇಗೆ ನೀವು ಮಾಮೂಲಿ ಪೇಮೆಂಟ್ ಮಾಡ್ತೀರೋ ಅದೇ ರೀತಿ ಪಿನ್ ಎಂಟರ್ ಮಾಡಿ ಪೇಮೆಂಟನ್ನು ಕಂಪ್ಲೀಟ್ ಮಾಡಿ. ಪೇಮೆಂಟ್ ಕಂಪ್ಲೀಟ್ ಆದಮೇಲೆ ಪುನಃ Dhan app ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ನಿಮ್ಮ Dhan ಆ್ಯಪ್ನಲ್ಲಿ ಫಂಡ್ಸ್ ಅಪ್ಡೇಟ್ ಆಗುತ್ತೆ. ಹೀಗೆ ನೀವು ಫೋನ್ಪೇ ಅಥವಾ ಪೇಟಿಎಂ ಅಲ್ಲಿ ಕೂಡ ಪೇಮೆಂಟ್ ಮಾಡ್ಬೋದು. ಅದನ್ನು ಬಿಟ್ಟರೆ ನೆಕ್ಸ್ಟ್ ಇಲ್ಲಿ one tap transfer via ICICI Bank ಅಂತ ಇದೆ. ಇದು ಕೇವಲ ICICI bank ಕಸ್ಟಮರ್ಸ್ಗೆ ಮಾತ್ರ. ಇಲ್ಲಿ ನಿಮ್ಮ ICICI bank account link ಮಾಡಿ ಪೇಮೆಂಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಬೈ ನೆಟ್ ಬ್ಯಾಂಕಿಂಗ್ ಅಂತ ಇದೆ. ನೆಟ್ ಬ್ಯಾಂಕಿಂಗ್ ಮುಖಾಂತರ ಬೇಕಿದ್ರೂ ಪೇಮೆಂಟ್ ಮಾಡ್ಬೋದು. Next get margin benefit by pledging shares ಅಂತ ಇದೆ. ಈ ಆಪ್ಷನ್ ಎಲ್ಲರಿಗೂ ತೋರಿಸಲ್ಲ. ಯಾರು ಆಲ್ರೆಡಿ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವರಿಗೆ ಮಾತ್ರ ಇದು ಅವೈಲೇಬಲ್ ಇರುತ್ತೆ. ಇನ್ನು ಲಾಸ್ಟಲ್ಲಿ IMPS, NEFT ಅಥವಾ RTGS ಇದರ ಮುಖಾಂತರ ಕೂಡ ಆಕ್ಟಿವ್ ಮಾಡಿಕೊಂಡು ದುಡ್ಡನ್ನು ಆ್ಯಡ್ ಮಾಡ್ಬೋದು. ಈ ಎಲ್ಲ ರೀತಿಯಿಂದ Dhan ಆ್ಯಪ್ಗೆ ದುಡ್ಡನ್ನು ಆ್ಯಡ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.